Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಹೇಗೆ ಅನಿಸ್ತಾ ಉಂಟು ಎಲ್ಲ ವೀಡಿಯೋಸ್ ಅಂತ ತಿಳಿಸಿ ಆಯಿತಾ. ಇವತ್ತು video ಮಾಡುವ ಕಾರಣ ಏನಪ್ಪ ಅಂದರೆ, ಕೆಲವು stitching ಬಗ್ಗೆ ಟಿಪ್ಸ್ ಕೊಡುವ ಅಂತ. ಯಾಕಂದರೆ ನಾವು ಎವ್ರಿ ಟೈಮ್ ಏನಾದರೂ ಒಕೇಶನ್ ಅಂತ ಇದ್ದರೆ we go for expensive one. ಆ ಬ್ರ್ಯಾಂಡ್ ಇದು ಬೇಕು, ಇದು ಬೇಕು, ಎಕ್ಸ್ಪೆನ್ಸಿವನ್ನು ಸೆಲೆಕ್ಟ್ ಮಾಡ್ತೇವೆ. ಎಕ್ಸ್ಪೆನ್ಸಿವ್ ಸೆಲೆಕ್ಟ್ ಮಾಡಿದರೆ ಹೌದಾ, ಲುಕ್ ಬೇರೆ ಇರುತ್ತೆ. ಈಗ ನಮ್ಮಲ್ಲಿ ಬಜೆಟ್ ಕಡಿಮೆ ಇದ್ದು ನಮಗೂ ಆಸೆ ಇರುತ್ತಲ್ಲ, ಹಾಂ ಒಳ್ಳೆ ಬಟ್ಟೆ ಹಾಕ್ಕೊಳ್ಬೇಕು, ಆದರೆ ಬಜೆಟ್ ಕಮ್ಮಿ ಇರುತ್ತೆ. ಅಂಥ ಸಿಟುವೇಶನ್ ಇರುವಾಗ ನಾನು ಹೇಳಿದಂಥ ಟಿಪ್ಸ್ ನಿಮಗೆ ಯೂಸ್ ಆಗ್ಬೋದು ಅಂದ್ಕೊಳ್ತೇನೆ. ನೀವು ಇಲ್ಲಿ ನೋಡ್ಬೋದು, ನಾನಿಲ್ಲಿ ನನ್ನ ಮಮ್ಮಿಗೊಂದು ಬ್ಯೂಟಿಫುಲ್ ಆಗಿರೋ ಕುರ್ತಿ ಸ್ಟಿಚ್ ಮಾಡಿದ್ದೀನಿ. ಸಿಂಪಲ್, ಅವರು ಹಾಕೋದು ಸಿಂಪಲ್, ರೌಂಡ್ ನೆಕ್ಕೆ ಬೇಕು ಅವರಿಗೆ, ಇದಕ್ಕೆ ಬ್ಯಾಕ್ ಮೇಲೇನೆ ಬೇಕು, ಅವರು ಡೀಪ್ ಎಲ್ಲ ಹಾಕ್ಕೊಳ್ಳಲ್ಲ. ಸಿಂಪಲ್ ಕುರ್ತಿ ಇದು, ನೋಡ್ಬೋದು. ಸ್ಲೀವ್ಸ್ ಈ ರೀತಿ ಇದೆ ನೋಡಿ, ಪ್ಲೇನ್ ಆಗಿ ತ್ರೀ ಫೋರ್ ಸ್ಲೀವ್ಸ್. ಇಲ್ಲಿ ಬಾರ್ಡ್ರಲ್ಲಿ ಬ್ಯೂಟಿಫುಲ್ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಇದು very expensive material actually. Matching pant with dupatta ಹಾಕಿದರೆ ಇದು ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಯಾಕಂದರೆ ಫುಲ್ ಮಟೀರಿಯಲಲ್ಲಿ ನೋಡಿ, ಇದರ ಫುಲ್ ಪಿಕ್ ನಾನು ಅವರು ವೇರ್ ಮಾಡಿದ ಮೇಲೆ ಹಾಕ್ ಹಾಕ್ತೀನಿ ಇಲ್ಲಿ ಸ್ಕ್ರೀನಲ್ಲಿ ನೋಡಿ. ಫುಲ್ ವರ್ಕ್ ಇರೋದ್ರಿಂದ, embroidery with some sequence work ಇರೋದ್ರಿಂದ ತುಂಬಾ ಬ್ಯೂಟಿಫುಲ್ ಆಗಿದೆ ಔಟ್ಫಿಟ್. ಸೊ ನೀವು ಕೂಡ ಈ ರೀತಿ ಔಟ್ಫಿಟ್ಟನ್ನು ಮಾಡ್ಬೋದು. ನಾನು ರೀಸೆಂಟಾಗಿ ಪರಾಗಿ ಹೋಗುವಾಗ ಅಲ್ಲಿ ನನಗೆ ಕೆಲವು ಈ ಕಟ್ ಪೀಸಸ್ ಸಿಕ್ಕಿತ್ತು. ಅದರಲ್ಲಿ ನನಗೆ ಈ ಕಟ್ ಪೀಸ್ ತುಂಬಾ ಇಷ್ಟ ಆಯಿತು. ಇದು ವೈನ್ ಕಲರಲ್ಲಿದೆ, ಮುಕ್ಕಾಲು ಮೀಟ್ರ್ ಇದೆ ಇದು. ಓಕೆ, ಮುಕ್ಕಾಲು ಮೀಟ್ರ್ ಇದೆ, ಒನ್ ಮೀಟ್ರ್ ಇಲ್ಲ, ನಂಗೆ ಕಂಪ್ಲೀಟ್ ಸಿಗಲಿಲ್ಲ, ಇಷ್ಟಿದೆ. ಆದರೆ ಈ ಮೆಟೀರಿಯಲ್ ಪರ್ಚೇಸ್ ಮಾಡುವಾಗ ನನಗೆ ಇದು ಒನ್ ಮೀಟರ್ ಸಿಕ್ಕಿತು, ಇದು ಮುಕ್ಕಾಲು ಮೀಟರ್ ಸಿಕ್ಕಿತು. ಆ್ಯಕ್ಚುಲಿ ಕಟ್ ಪೀಸಸ್ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ, ಬಟ್ ಇದು ಮೆಟೀರಿಯಲ್ ಎಕ್ಸ್ಪೆನ್ಸಿವ್. ಇದು ಜಾರ್ಜೆಟಲ್ಲಿ embroidery with sequence work. So ಇದು ಹಂಡ್ರೆಡ್ ರುಪೀಸ್ ಆ್ಯಂಡ್ ಇದು ಹಂಡ್ರೆಡ್ ರುಪೀಸ್ಗೆ ನನಗೆ ಸಿಕ್ಕಿತು. ನಾನು ಎನಿಸಿದೆ ಇದರಲ್ಲಿ ಎರಡು ಬ್ಲೌಸ್ ಹೊಲಿಯುವ ಅಂತಂದರೆ ಅಮ್ಮ ಹೇಳಿದರು ಬೇಡ, ಟಾಪ್ ಸ್ಟಿಚ್ ಮಾಡುವ ಅಂತ. ಆಗ ಪಟ್ ಅಂತ ನೋಡಿ ನನ್ನ ತಲೆಗೊಂದು ಐಡಿಯಾ ಬಂತು. ಇದೀಗ ನೀವು ನೋಡಿದರೆ ಇದು ಮಟೀರಿಯಲ್, ಇದು ಜಾರ್ಜೆಟಲ್ಲಿ ಎಂಬ್ರಾಯ್ಡ್ರಿ ಇರುವಂಥದ್ದು. ಅದಕ್ಕೆ ನಾನು ಬ್ಯಾಕ್ ಸೈಡಿಗೆ ಸೇಮ್ ನೋಡಿ ಜಾರ್ಜೆಟ್ ಮೆಟೀರಿಯಲ್ ಅನ್ನು ತಗೊಂಡೆ, ಮ್ಯಾಚಿಂಗ್ ಜಾರ್ಜೆಟ್ ಮೆಟೀರಿಯಲ್, ಸ್ಲೀವ್ಸಿಗೆ ಕೂಡ ಜಾರ್ಜೆಟ್. ಉಳಿದ ಮಟೀರಿಯಲನ್ನು ನಾನಿಲ್ಲಿ ಸ್ಲೀವ್ಸಿಗೆ ಅಟ್ಯಾಚ್ ಮಾಡಿದ್ದೀನಿ. ಓಕೆ, ಅದಾದಮೇಲೆ ಇದಕ್ಕೆ crepe lining, crepe material lining ಅನ್ನು ನಾನು ಕೊಟ್ಟಿದ್ದೀನಿ. ಇದು ಒನ್ ಮೀಟರ್, ನನಗೆ ಒನ್ ಮೀಟರ್ ತಂದೆ. ಕ್ರೇಪ್ ನಿಮಗೆ forty or fifty rupees per metre ಸಿಕ್ಬಿಡುತ್ತೆ. Georgette eighty rupees, piece hundred rupees, hundred plus eighty plus forty ರುಪೀಸಿಗೆ ನಮ್ಮ ಮೆಟೀರಿಯಲ್ ಬಂದುಬಿಟ್ಟು. ಮತ್ತು ನನಗೆ stitching ಕಾಸ್ಟ್ ಇಲ್ಲ, ಸ್ಟಿಚ್ ನಾನೇ ಮಾಡಿರೋದು. ಸೊ ಇದು ನಾನು ಮಮ್ಮಿಗಂತ ಸ್ಟಿಚ್ ಮಾಡಿರೋದು, ಒಂದು ಮದರ್ ಡಾಟರ್ ಡ್ಯೂ ಮಾಡುವ ಅಂತ. ಸೊ ಇದು ನನಗೆ ಇನ್ನೂ ಸ್ಟಿಚ್ ಮಾಡಬೇಕು. ಇದು ಜಾರ್ಜೆಟ್ ಫ್ಯಾಬ್ರಿಕ್, ಅದಕ್ಕೆ ನಾನು ಪ್ಲೇನ್ ಜಾರ್ಜೆಟ್ <coughs> ಪರ್ಚೇಸ್ ಮಾಡಿದ್ದೇನೆ. ಇದು for the back side and for the ಸ್ಲೀವ್ಸಿಗಂತ. ಮತ್ತು ಇದು ಕ್ರೇಪ್ ಲೈನಿಂಗ್. ಹೋಪ್ ನನ್ನ ಈ stitching ಟಿಪ್ ನಿಮಗೆ. ಅಮ್ಮ ಏನುಗ್ತಿದ್ದಾರೆ ಅಲ್ಲಿ ಹೊರಗಿನಿಂದ. <laughs> ಬಟ್ಟೆಯನ್ನು ಯಾಕೆ ತೋರಿಸ್ತಿದ್ದಿ ಅಂತ ನಾನು ಟಿಪ್ಸ್ ಹೇಳಿದವರಿಗೆ, ಹಂಡ್ರೆಡ್ ರುಪೀಸಲ್ಲಿ ಹೇಗೆ ಬಟ್ಟೆ ಮಾಡ್ಬೋದು ಅಂತ, ಯಾರಿಗದು ಯೂಸ್ಫುಲ್ ಆಗ್ತದಲ್ಲ ಅಂತ. ಅದೌದು, ಯಾರು ನಂಬಲಿಕ್ಕಿಲ್ಲ, ಹಂಡ್ರೆಡ್ ರುಪೀಸಲ್ಲಿ ಕೂಡ, ಹಂಡ್ರೆಡ್ ಅಲ್ಲ, hundred plus eighty plus forty ಎಷ್ಟಾಗಿದೆ? ಟೂ ಟ್ವೆಂಟಿ ಅಷ್ಟೇ ಸ್ಪೆಂಡ್ ಮಾಡಿ ಇರೋದು. ಸೊ ಇದರಲ್ಲಿ ಅಂತೂ ನನಗೆ ಔಟ್ಫಿಟ್ ಸ್ಟಿಚ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಹೋಪ್ ನಿಮಗೆ ಈ ಟಿಪ್ ಯೂಸ್ ಆಗ್ಬೋದು ಅಂತ. ಆಮ್, ಅಷ್ಟೇ. ಇನ್ನೂ ಏನಾದರೂ ಟಿಪ್ಸ್ ಇದ್ದರೆ ನಾನು ನಿಮ್ಮ ಜೊತೆ share ಮಾಡ್ತೀನಿ. ಇಂಥ ಟಿಪ್ಸ್ ನಿಮಗೆ ಇಷ್ಟ ಆಗುತ್ತಾದರೆ, ಇಂಥ ಟಿಪ್ಸ್, ಸೀವಿಂಗ್ ಟಿಪ್ಸ್ ಅಥವಾ ಸ್ಟೈಲಿಂಗ್ ಟಿಪ್ಸ್ ಅಥವಾ stitching ಬಗ್ಗೆ ಏನಾದ್ರು ಟಿಪ್ಸ್ ಬೇಕಾದರೆ ನನಗೆ ತಿಳಿಸಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ share ಮಾಡ್ತೀನಿ. ಇಷ್ಟ ಆಯ್ತಾ ಬಟ್ಟೆ? ಎಷ್ಟು ಇಷ್ಟ ಆಯಿತು?
ತುಂಬ.
ಯಾವ?